ದೇವರದ್ದಾದಂತಹ ಯೋಗ್ಯತೆ ಕರುಣಾಸಿಂಧು. ಹಾಗೆ ಅಲ್ವಾ, ಹೂವ ತರುವರ ಮನೆಗೆ ಹುಲ್ಲ ತರುವ ಅಂದ್ರೆ ಹುಲ್ಲಿನ ಹೊರೆ ಹೊತ್ತುಕೊಂಡು ಬರ್ತಾನೆ ಅಂತ ಅರ್ಥ ಅಲ್ಲಲ್ಲ.
ಅಲ್ರಿ? ಹಾ ಹಾ
ತನಗೆ ಹೂವನ್ನಿಟ್ಟು ಯಾವನ ಆರಾಧನೆ ಮಾಡ್ತಾನೆಯೋ ಅಂತವನ ಮನೆಯ ಮುಂಭಾಗದಲ್ಲಿ ಒಂದು ಸಾಮಾನ್ಯ ಕಾರ್ಯವನ್ನಾದರೂ ಮಾಡುವುದಕ್ಕೆ ಭಗವಂತ ಸಿದ್ಧನಾಗುತ್ತಾನೆ.
ಹಾ, ಹೌದು.
ಆದ್ದರಿಂದ ನಮ್ಮ ಕರುಣಾಮಯಿ ಕರುಣಾಸಿಂಧು ತನಗೆ ಬರುವ ಸೋಲನ್ನಾದರೂ ಸ್ವೀಕರಿಸಿ ಅಲ್ಲ, ತನ್ನನ್ನು ನಂಬಿದವರ ಸೋಲನ್ನು ಯಾವ ಕಾಲಕ್ಕೂ ಒಪ್ಪಲಾರ, ಸಮ್ಮತಿಸಲಾರ ಅನ್ನುವುದನ್ನು ಮತ್ತೊಮ್ಮೆ ತೋರಿಕೊಟ್ಟ ಪ್ರಪಂಚ.
ಹ್ಮ್, ಹೌದು.
ಹೌದು ದೇವರೇ, ಎಲ್ಲ ನಿನ್ನ ನಾಮದ ಪ್ರಭಾವವೇ ಅಲ್ಲದಿದ್ರೆ ನಿಂದ ನನ್ನ ಸಾಮರ್ಥ್ಯದಿಂದ ಶಕುಂತ ಬದುಕಿದ್ದಲ್ಲ. ನನಗೊಂದು ಸಮಾಧಾನ ಏನು ಗೊತ್ತು, ಮೊನ್ನೆ ಅವನಿಗೆ ರಾಮನಾಮ ಮಂತ್ರೋಪದೇಶ ನಾನು ಮಾಡಿದ್ದು, ರಾಮ ಮಂತ್ರವ ಜಪಿಸುವುದು, ಅದನ್ನು ಜಪಿಸಿದ್ದರಿಂದಲೇ ನಿನ್ನ ಅನುಗ್ರಹ ವಿಶೇಷಕ್ಕೆ ಅವನು ಒಳಗಾದ ನಿನ್ನ ನಾಮದ ಪ್ರಭಾವದಿಂದ ಅವ ಬದುಕಿ.
ನಿನಗೆ ರಾಮನಾಮವನ್ನು ಉಪದೇಶ ಮಾಡಿದ ದಿವ್ಯ ಶಕ್ತಿಯುಳ್ಳ ಹೆಂಗಸು ಸೀತೆಯಿಂದ ಮೊದಲೇ ವರವನ್ನು ಕೇಳುವಂತೆ ಪ್ರಚೋದಿಸಿದ್ದಾಳೆ. ಹಾಗಾದ್ರೆ ಪೂರ್ವರಂಗ ಸಮರ್ಥವಾಗಿ ನಿರ್ಣಯಿಸಲ್ಪಟ್ಟದೆ. ಆದ್ದರಿಂದಲೇ ಕಾಲ ಮಿತಿಯೊಳಗೆ ಇದು ಮುಗಿದದು.
ಅಲ್ಲ, ಕೇಳಬೇಕಾದಂತಹ ಒಂದು ಸ್ಥಿತಿಯನ್ನು ನಾನು ಮನಗಂಡದ್ದು ಅದಕ್ಕೆ. ಈ ಪ್ರಪಂಚದಲ್ಲಿ ಪರಸ್ಪರ ವಿರುದ್ಧವುಳ್ಳ ಎರಡು ಸತ್ಯಗಳು ಏಕಕಾಲದಲ್ಲಿ ಸಮನಿಸಿದರೆ ಏನು ಮಾಡಬೇಕು? ರಾಮಬಾಣಕ್ಕೆ ಹುಸಿಯಿಲ್ಲ
ಹನುಮಂತನಿಗೆ ಸೋಲಿ.
ಅಲ್ಲ, ಯಾವ ಆಯುಧವೂ ನನ್ನ ಮೇಲೆ ಪರಿಣಾಮ ಮಾಡುವುದಿಲ್ಲ. ಇದು ಆಯುಧ ಹೌದಲ್ಲ, ರಾಮನ ಬಾಣವಾದದ್ದು. ನನ್ನ ಮೇಲೆ ಅದು ಪರಿಣಾಮ ಮಾಡಿತೋ ದೇವತೆಗಳ ವರ ಸುಳ್ಳಾಗುತ್ತೆ. ರಾಮಬಾಣ ಹುಸಿ ಆಯಿತೋ ರಾಮಬಾಣ ಹುಸಿ ಆಯಿತೋ ಅನ್ನೋ ಅಪವಾದ ಬರ್ತದೆ. ಇದೆರಡೂ ಸಮವಾಗಬೇಕು ಅಂತಾದ್ರೆ ನಿನ್ನ ಬಾಣವೇ ನನ್ನ ಮೇಲೆ ಅನುಗ್ರಹ ರೂಪವಾದಂತಹ ಪುಷ್ಪವಾಗಿ ಬದಲಾಗಬೇಕು ಅನ್ನೋ ವರವನ್ನು ಕೇಳಬೇಕು.
ಒಳ್ಳೆಯದು. ರಾಮ ತತ್ವಕ್ಕೆ, ರಾಮ ಆದರ್ಶಕ್ಕೆ ಸೋಲಾಗದಂತೆ ರಾಮ ನೋಡಿಕೊಳ್ಳಬೇಕಾದದ್ದಲ್ಲ, ರಾಮ ಕಿಂಕರರು ನೋಡಬೇಕಾದದ್ದು. ಅದು ನಿಮ್ಮ ವಿಜಯವಾಗಲಿ, ರಾಮನ ವಿಜಯ.
ನಮೋ ನಮಃ, ನಮೋ ನಮಃ. ಸರ್ವಾಪರಾಧ.
ನೇಪಥ್ಯವನ್ನು ಸೇರಿಕೊಳ್ಳೋಣ.